ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ವರ್ಕ್ ಬಿಸಿಯಿಂದ ಎಲ್ಲೂ ವಿಡಿಯೋ ಮಾಡೋದಕ್ಕಾಗಿಲ್ಲ. ಇವತ್ತು ನಮ್ಮ ಮುಂದೆ ಇದೆ 2stroke legend bike. ಇದು ಸಹ ನಮ್ಮದೇ ಬೈಕು. ಗ್ಯಾರೇಜಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಾನು ನನ್ನ ಬೈಕ್ ನಾನೇ ಬಿಲ್ಡ್ ಮಾಡಿದ್ದೆ. RX100 ಅಲ್ಲ, ಸುಜುಕಿ ಸಮುರಾಯ್. ಸುಜುಕಿ ಸಮುರಾಯ್ನ RX ಥರ ಕನ್ವರ್ಟ್ ಮಾಡಿದ್ದೆ. ಟ್ಯಾಂಕು ಮತ್ತು ಶೀಲ್ಡ್ಸು ಬ್ಯಾಕಲ್ಲಿ. ನಮ್ಮ ಬೈಕಲ್ಲಿ ಚೇಂಬರ್ ಸೈಲೆನ್ಸರ್ ಇದೆ. ಫ್ರಂಟ್ ಲುಕ್ ಈ ಥರ ಇದೆ, ನೋಡ್ಕೊಳ್ಳಿ. ಸದ್ಯಕ್ಕೆ ಶೀಲ್ಡ್ ಹಾಕಿಲ್ಲ. ನಿನ್ನೆ ಏರ್ ಫಿಲ್ಟ್ರು ಇಷ್ಟು ದಿನದಿಂದ ನಿಲ್ಲಿಸಿದ್ದೆ, ಎಲ್ಲೂ ಬೈಕ್ ತೆಗಿತಾ ಇರಲಿಲ್ಲ ಆಚೆ. ಏರ್ ಫಿಲ್ಟ್ರಲ್ಲಿ ಸ್ವಲ್ಪ ತುಂಬಾ ಡಸ್ಟ್ ತುಂಬಿಕೊಂಡಿತ್ತು, ಅದಕ್ಕೋಸ್ಕರ ಏರ್ ಫಿಲ್ಟ್ರ್ ತೆಗೆದ್ಬಿಟ್ಟು ಕ್ಲೀನ್ ಮಾಡಿದ್ದೆ. ಅದಕ್ಕೆ ಶೀಲ್ಡ್ ಹಾಕಿಲ್ಲ. ಶೀಲ್ಡ್ ಮನೇಲಿದೆ, ಶೀಲ್ಡ್ ಹಾಕಬೇಕು. ಮತ್ತು ಬ್ಯಾಟ್ರಿ ಸಹ ಫಿಟ್ ಮಾಡಿಲ್ಲ, ಬ್ಯಾಟ್ರಿನೂ ಮನೇಲಿದೆ. ಬ್ಯಾಟ್ರಿ ಇಷ್ಟು ದಿನ ಎಲ್ಲೂ ತೆಗ್ದಿಲ್ಲ ಗುರು. ಟೈರ್ ನೋಡಿ, ಟೈರ್ ಯಾವ ಥರ ಕಂಡೀಷನ್ ಆಗಿದೆ ಅಂತ. ಸೂಪರ್ ಕೋರ್ಸ್ ಆಗಿಬಿಟ್ಟಿದೆ ಟ್ರ್ಯಾಕ್ಟರ್. ಬ್ಯಾಕ್ ಟೈರ್ ಟಡಿ, ನಂಬರ್ ಪ್ಲೇಟ್ ಇಲ್ಲ, ನಂಬರ್ ಪ್ಲೇಟ್ ಹಾಕ್ಬೇಕು, ಮನೆಯಲ್ಲೇ ಇದೆ. ಸಸ್ಪೆನ್ಷನು ಹೈಟ್ ಆಗಿದೆ, ಸ್ಟಾಕೇ ಹೈಟ್ ಮಾಡಿದ್ದೀನಿ. ಒರಿಜಿನಲ್ ಸೈಲೆನ್ಸರ್ ಇಲ್ಲ, ಮಾಡಿಫೈ ಮಾಡಿರೋಂಥ ಆಫ್ಟರ್ ಮಾರ್ಕೆಟ್ ಸೈಲೆನ್ಸರ್ ಚೇಂಬರ್ ಹಾಕಿದೆ. RX original indicators ಇದೆ 2. ಟ್ಯಾಂಕು ಕಸ್ಟಮೈಸ್ ಪೈಂಟ್ ಮಾಡಿದ್ದಾರೆ. ಈ ಥರ ಇದೆ ನೋಡ್ಕೊಳ್ಳಿ. ಇಂಜಿನು ಚಾರ್ಸಿ ಬಿಟ್ಟಿನಿ, ಎಲ್ಲ RX ಇದೆ ಗುರು, ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಇನ್ನೂ ಮಾಡಿಫಿಕೇಷನ್ ಮಾಡೋಣ. ಮೀಟರ್ ಸಹ ಮನೇಲಿದೆ. RX 100 135 metre original metre ಮನೇಲಿದೆ. ಮೀಟ್ರ್ ಒಂದು ಚೇಂಜ್ ಮಾಡಬೇಕು, ಅದು ಮಾಡಿಫಿಕೇಷನ್ ಮಾಡೋಣ. ತುಂಬಾ ವರ್ಕಿತ್ತು, ಅದರಿಂದ ಬೈಕ್ ಆಚೆ ತೆಗಿತಿರಲಿಲ್ಲ. ನಿನ್ನೆ ತೆಗ್ದಿದ್ದೀನಿ, ವಾಶ್ ಸಹ ಮಾಡಿಲ್ಲ ನೋಡಿ. ವಾಶ್ ಮಾಡಬೇಕು ಹೋಗಿ, ವಾಶ್ ಮಾಡೆಲ್ಲ ಫಿನಿಶ್ ಮಾಡೋಣ. ನನ್ನ ಗ್ಯಾರೇಜಲ್ಲಿ ಕೆಲಸ ಮಾಡ್ಬೇಕಾದ್ರೆ ನನ್ನ ಬೈಕನ್ನು ನಾನೇ ಮಾಡಿಫಿಕೇಷನ್ ಮಾಡ್ಕೊಂಡಿದ್ದೀನಿ. ಇದು ಟ್ಯಾಂಕು ಶೀಲ್ಡು ಮತ್ತು handle bar, pro taper grippers, handle bar ಸಹ ಮೇಲೆ ಹೈಟ್ ಆಗಿದೆ. ಇದರದ್ದು ಒರಿಜಿನಲ್ ಇನ್ನೂ ಸ್ವಲ್ಪ ಚಿಕ್ಕದಾಗಿತ್ತು. ಎಲ್ಲ ಫುಲ್ ಮಾಡಿಫಿಕೇಷನ್ ಮಾಡಿ ಸಸ್ಪೆನ್ಷನು ಫ್ರಂಟಲ್ಲಿ ತುಂಬಾ ಹೈಟ್ ಇತ್ತು, ಹೈನೆಟ್ ಸಹ ಹಾಕ್ಸಿದ್ದೆ. ಆಫ್ ರೋಡಿಂಗ್ ಮಾಡಿ ಮಾಡಿ ಈ ಥರ ಕಂಡೀಷನ್ ಈ ಥರ ಆಗಿದೆ ನೋಡಿ. ಆಫ್ ರೋಡಿಂಗ್ದು ಒಂದೆರಡು ಕ್ಲಿಪ್ಸ್ ಇದೆ. ನಿನ್ನೆ ಆಫ್ ರೋಡಿಂಗ್ ಹೋಗಿದೆ, ವ್ಲಾಗ್ ಮಾಡೋಕ್ಕಾಗಿಲ್ಲ. ಅದು ಆಫ್ ರೋಡಿಂಗ್ದು ಒಂದೆರಡು ಕ್ಲಿಪ್ಸ್ ಇದೆ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ ಈಗ. ಬೈಕ್ನ ಚಾರ್ಸಿ ಎಲ್ಲ ಪಾಯಿಂಟ್ ಮಾಡಿದ್ದೆ ನಿಮಗೆ. ಅದೇನಾದರೂ ಕ್ಲಿಪ್ ಸಿಕ್ಕಿದ್ರೆ ಅದನ್ನು ಆ್ಯಡ್ ಮಾಡ್ತೀನಿ. ಒಂದು ಒಳ್ಳೆ ವ್ಯೂವಲ್ಲಿ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಇದೆ ನೋಡ್ಕೊಳ್ಳಿ. ನಂದಿ ಹಿಲ್ಸ್ ಕಾಣ್ತಿದೆಯಾ? ಬ್ಯಾಕಲ್ಲಿ ನಂದಿ ಹಿಲ್ಸು. ಇಲ್ಲಿ ನಮ್ಮ ಆಫ್ ರೋಡಿಂಗ್ ಕಿಂಗು. ಆ ಹಿಲ್ಸ್ಗೂ ಸಹ ನಾನು ಆಫ್ ರೋಡಿಂಗ್ ಮಾಡಿದ್ದೆ. ಆ ವಿಡಿಯೋ ಗೋಪುರದಲ್ಲಿದೆ. ಗೋಪುರದಲ್ಲೇ ಲ್ಯಾಗ್ ಆಗ್ತಿದೆ. 4K shoot ಮಾಡಿದ್ರಿಂದ ಅದು ಲ್ಯಾಪ್ಟಾಪಲ್ಲಿ ಎಡಿಟ್ ಮಾಡೋಕ್ಕಾಗ್ತಿಲ್ಲ. ಅದ್ರಗೋಸ್ಕರ ಆ ವಿಡಿಯೋ ಸ್ವಲ್ಪ ಲೇಟ್ ಆಯಿತು. ಶಾರ್ಟ್ಸ್ ಸಹ ಇಟ್ಟಿದ್ದೆ ನಾನು ಯೂಟ್ಯೂಬಲ್ಲಿ, ಆಫ್ ರೋಡಿಂಗ್ ಬಂದು ಹಿಂಗುರು ಅಂತ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕಾದರೆ ಕಾಮೆಂಟ್ ಮಾಡಿ, ಫುಲ್ ಡೀಟೇಲ್ಸನ್ನು ಹೇಳ್ತೀನಿ. ಯಾವ ಥರ ಮಾಡಿಫಿಕೇಷನ್ ಮಾಡ್ತಾರೆ, ಟ್ಯಾಂಕ್ ಯಾವ ಥರ ಕಟ್ ಮಾಡಿ ಕೂಡಿಸ್ಬೇಕು, ಸೀಲ್ಡ್ ಸಹ ಯಾವ ಥರ ಆಲ್ಟ್ರ್ ಮಾಡಿದ್ದೀನಿ ಅಂತ. ಎಲ್ಲ ಕಾಣ್ತಿದೆಯಾ ಕ್ಲಿಪ್ಸ್ ಎಲ್ಲ?
ಕ್ಲ್ಯಾಂಪ್ ಎಲ್ಲ ಯಾವ ಥರ ಆಲ್ಟ್ರ್ ಮಾಡಬೇಕು ಅಂತ ನಾನು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಅದ್ರ ಬಗ್ಗೆ ಬೇಕಾದ್ರೆ ಫುಲ್ ಚಾರ್ಸಿ ಬಿಚ್ಬಿಟ್ಟು ಯಾವ ಥರ ಮಾಡಿದ್ದೀನಿ ಅಂತ ಫುಲ್ ವೀಡಿಯೋ ಮಾಡ್ತೀನಿ. ಸುಜುಕಿ ಸಮುರಾಯ್ ಅಂದ್ರೆ ನೋ ಪ್ರಾಬ್ಲಮ್ ಬೈಕ್. ಇಲ್ಲಿ ತನಕ ಯಾವ ಪ್ರಾಬ್ಲಮ್ ಬಂದಿಲ್ಲ ಬೈಕ್ ತಂದಾಗಿಂದ. ಒಂದು 4.5 years ಆಗಿದೆ ಬಟ್ ನನ್ನ ಹತ್ರ ಬಂದು ಬೈಕ್ ಇದು. ಇದೇ ಫಸ್ಟ್ ವೀಡಿಯೋ ಅನ್ಕೊಂತೀನಿ ನನ್ನ ಬೈಕ್ದು ನನ್ನ ಅಕೌಂಟಲ್ಲಿ. ಸುಜುಕಿ ಅಂದರೆ ನೋ ಪ್ರಾಬ್ಲಮ್ ಬೈಕವರು. ಇದ್ರ ಬಗ್ಗೆ ಹೇಳೋದಾದರೆ ಸುಜುಕಿ ಜಪಾನೀಸ್ ಬೈಕು. ನಮ್ಮ ಇಂಡಿಯಾದಲ್ಲಿ ಲಾಂಚ್ ಆಗಿದ್ದು TVS ಜೊತೆ ಕೊಲಾಬ್ ಮಾಡಿಕೊಂಡು 1994ರಲ್ಲಿ ಲಾಂಚ್ ಆಯಿತು. ಮತ್ತು 2002 ಅಲ್ಲಿ ಪ್ರೊಡಕ್ಷನ್ ಡಿಸ್ಕಂಟಿನ್ಯೂ ಆಗುತ್ತೆ. ಆದರೂ ಲೆಜೆಂಡೇ ಬಿಡುಗರು. ಸ್ಲೋ ಸ್ಟ್ರೋಕ್ ಅಂತ ಸ್ಲೋ ಸ್ಟ್ರೋಕ್. ಇಲ್ಲಿ ತನಕ ಕ್ಲಚ್ ಪ್ಲೇಟ್ ಸಹ ಚೇಂಜ್ ಮಾಡಿಲ್ಲ, ಮತ್ತು ಇಂಜಿನ್ ಸಹ ಓಪನ್ ಮಾಡಿಲ್ಲ. ಆಗ್ಲಿಂದ ರನ್ನಿಂಗ್ ಹಂಗೆ ಇದೆ. ಗಾಡಿ ಬಗ್ಗೆ ಹೇಳೋದಾದರೆ ಸಮುರಾಯ್ ಒರಿಜಿನಲ್ ಟ್ಯಾಂಕ್ ಬಂದುಬಿಟ್ಟು 13 ಲೀಟರ್ಸ್ ಇರುತ್ತೆ. RXದು 10 litre tank capacity. Engine 98 cc, 4 speed manual gear box. Engine ಬಗ್ಗೆ ಹೇಳೋದಾದರೆ 98.2 cc, 2 stroke air cooled single cylinder engine, 7.5 horse power, 9.8 newton meter torque, 4 speed gears box. Top speed ಅಂದರೆ ಒಂದು 110 ತನಕ ಹೋಗುತ್ತೆ ಗುರು. No ABS, no traction control, no disc brakes. Drum brake, drum brake, ಫ್ರಂಟಲ್ಲಿ drum brake, ಬ್ಯಾಕಲ್ಲಿ drum brakes. ABS ಬರಲ್ಲ, ಯಾವುದೇ ರೀತಿಯ ಡಿಜಿಟಲ್ ಮೀಟರ್ ಬರಲ್ಲ, ಯಾವುದೇ ರೀತಿಯ ಸೆನ್ಸಾರ್ಸ್ ಇಲ್ಲ. ಅದಕ್ಕೆ ಗುರು ಈಸಿ ಟು ಮೇಂಟೈನ್. ವರ್ಕ್ ಬ್ಯುಸಿಯಿಂದ ಜಿಎನು ಎಲ್ಲ ತೆಗಿತಾ ಇರಲಿಲ್ಲ. ವರ್ಕ್ ಸ್ವಲ್ಪ ಫ್ರೀ ಮಾಡಿಕೊಂಡು ಇನ್ಮೇಲೆ ವೀಡಿಯೋಸ್ ವೀಕ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ವೀಕ್ಲಿ ಒಂದಾದರೂ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸರಿ ಸ್ನೇಹಿತರೆ, ಇದಾಗಿತ್ತು ಇವತ್ತು video. Do subscribe. Take care, bye bye.